Finally ನಮ್ಮ ಮನೆಗೆ ಬಂದಿದ್ದಾರೆ ಕಾಲಭೈರವೇಶ್ವರ. ಇನ್ಮೇಲೆ ಎಲ್ಲ ಒಳ್ಳೇದು ಮಾಡ್ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ರಾಮ ರಾಮ ಜೈ ಜಯ.
ಆ್ಯಂಡ್ ಎಸ್, ಬಿಲ್ಲು ಮತ್ತೆ
ಫೋಟೋಶೂಟು ಆಯಿತು. ಈಗ ಪಾಪುಗೆ ರೆಡಿ ಮಾಡ್ತಾ ಇದ್ದೀನಿ ಸಿಂಪಲ್ ಆಗಿ.
ಮುತ್ಕೊಡೊಂದು ಅಮ್ಮಮ್ಮಗೆ.
ನನ್ಗೊಂದು ಮುತ್ತು ಕೊಡು. ಅಯ್ಯೋ, ಸೌರ ಅನ್ಕಣ.
ಇಬ್ರು ಗಂಡು ಮಕ್ಕಳು ಅಂತೆ.
ರಾಮ ಜೈ.
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ವನಿತಾ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಬಂದು ಶ್ರೀರಾಮನವಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇನ್ನು ಇವತ್ತಿನ ದಿವಸ ವಿಶೇಷವಾಗಿ ನಾವೇನೇನು ಮಾಡಿದ್ವಿ ಅಂತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಕೊನೆ ತನಕ ಈ ಒಂದು ವಿಡಿಯೋನ ನೋಡಿ. ಒಂದಷ್ಟು ಮೆಮೊರೀಸ್ನ ನಾನು ನಿಮ್ಮ ಜೊತೆ ಮಾಡ್ಕೊಳ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ಈ ಒಂದು ಮೆಮೊರೀಸ್ನ ನಾನು ಲೈಫ್ ಲಾಂಗ್ ಚೆರಿಷ್ ಮಾಡೋವಂಥದ್ದಾಗಿರೋದ್ರಿಂದ ನಿಮ್ಮ ಜೊತೆ ಕೂಡ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಎಲ್ಲ ಮಾಡಿ ಆದಮೇಲೆ ಬಾಗಿಲಿಗೆ ಇಲ್ಲಿ ರಂಗೋಲಿನ ಹಾಕ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಕೆಲಸದವ್ರು ಕೂಡ ಸ್ವಲ್ಪ ಬೇಗನೆ ಬಂದು ಒಂಚೂರು ಕ್ಲೀನಿಂಗ್ ಎಲ್ಲ ಮಾಡಿಕೊಟ್ರು. ಹಿಂದಿನ ವ್ಲಾಗಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಮನೆ ದೇವ್ರದ್ದು ಫೋಟೋ ಏನಿದೆ ಅದನ್ನು ಕಸ್ಟಮೈಸೇಷನ್ ಆಗಿ ಮಾಡಿ LED photo ಮಾಡಿಸ್ಕೊಂಡು ತೊಗೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಇನ್ನು ಯಾಕೆ ಶ್ರೀರಾಮನವಮಿ ಟೈಮಲ್ಲಿ ತರ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಮನೆ ದೇವ್ರ ದೇವಸ್ಥಾನ ಅಂದರೆ ಚನ್ನಪಟ್ಟಣದಲ್ಲಿರುವಂಥ ನೀಲಸಂದ್ರದಲ್ಲಿ ಇರುವಂಥ ದೇವರ ದೇವಸ್ಥಾನದಲ್ಲಿ 7 ದಿವಸ ಜಾತ್ರೆ ನಡೆಯುತ್ತೆ. ಸೊ ಈ ಒಂದು ಜಾತ್ರೆಗೆ ನಾವು ಈ ವರ್ಷ ಹೋಗೋಕ್ಕೆ ಆಗುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ, ಬಟ್ ಆದರೆ ಮನೆಯಲ್ಲಾದರೂ ದೇವರ ನೆನೆಸ್ತಾ ನಾವು ಪೂಜೆಯನ್ನು ಮಾಡೋಣ ಅನ್ನೋ ಕಾರಣಕ್ಕೆ ಈ ಒಂದು ಫೋಟೋನ ತೊಗೊಂಡು ಬಂದ್ವಿ. ಆ್ಯಕ್ಚುಲಿ ಈ ಒಂದು ಫೋಟೋ ತಂದು ಪೂಜೆ ಮಾಡಬೇಕಂತ ಬಹಳ ದಿವಸದ ಆಸೆ ಆಯಿತಾ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಭೈರವೇಶ್ವರನ ಪೂಜೆ ಯೂಶ್ವಲಿ ತ್ರಿಶೂಲ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಇನ್ನು ನಾವು ತ್ರಿಶೂಲ ಇಟ್ಟು ಪೂಜೆ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಅಟ್ಲೀಸ್ಟ್ ಫೋಟೋನಾದರೂ ಇಟ್ಟು ಪೂಜೆ ಮಾಡೋಣ. ಇನ್ನು ತ್ರಿಶೂಲ ಇಡೋದಕ್ಕೆ ಟೈಮ್ ಬರುತ್ತೆ, ಅವಾಗ ಇಡೋಣ ಅಂದ್ಕೊಂಡಿದ್ದೀವಿ.
ಸೊ ಎಸ್, ನೆನ್ನೆದೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ಹೋಗಿದ್ವಲ್ಲ, ದೇವ್ರದ್ದು ಆರ್ಡರ್ ಕೊಟ್ಟಿದ್ದೀವಿ ಅಂತ ಹೇಳಿ. ಸೊ ಇವಾಗ ಫೋನ್ ಮಾಡಿ ಹೇಳಿದ್ರು ಬನ್ನಿ ಇವಾಗ ಅಂತ. ಹೆಂಗೂ ವಾರ ಆಗ್ತಾಯಿತ್ತು, ಭಾನುವಾರ ನಮ್ಮದು ಪೂಜೆ ಅಂತ ಹೇಳಿ. ಸರಿ ಹೋಗಿ ಇಸ್ಕೊಂಡು ಬಂದ್ಬಿಡೋಣ, ಇವತ್ತೇನೆ ರಾಮನವಮಿ ಆಗಿದೆ, ಒಳ್ಳೆ ದಿವಸ ಅಂತ ಹೇಳಿ ಮನೇಲೆಲ್ಲ ರೆಡಿ ಮಾಡಿದ್ದೀನಿ. ರಂಗೋಲಿ ಕೂಡ ಇಟ್ಟಿದ್ದೀನಿ. ಸೊ ಹೂವು ಇಟ್ಬಿಟ್ಟು ಬಂದ್ಬಿಡೋಣ.
ಮನೆ ಮುಂದೆ ರಂಗೋಲಿ ಹಾಕಿ ಹೂವನ್ನು ಇಟ್ಟರೆ ಎಷ್ಟು ಪ್ರಶಾಂತತೆ ಅನಿಸುತ್ತೆ, ಎಷ್ಟು ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಆ ಒಂದು ಮನೆ ನೋಡೋದಕ್ಕೆ ಖುಷಿ ಅನಿಸುತ್ತೆ. ತೀರಾ ದೊಡ್ಡ ರಂಗೋಲಿ ಬಿಡಲಿಲ್ಲ ಅಂದರೂ ಚಿಕ್ಕದಾಗಿ ಚೊಕ್ಕವಾಗಿ ಈ ರೀತಿ ಬಿಡ್ಬೋದು.
ಇನ್ನು ಕೆಲವೊಂದು ರಂಗೋಲಿ ಇದೆ, ಅಂದರೆ ನೀರು ಹಚ್ಕೊಂಡು ಬರೀತಾರಲ್ಲ ಆ ಥರ ರಂಗೋಲಿ, ಅದನ್ನು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದು ಹೇಗೆ ಬರುತ್ತೆ, ಆ ಥರದ್ದು ಹಾಕ್ಬೋದಾ ಅಥವಾ ಈ ರೀತಿ ರಂಗೋಲಿ ಪುಡಿನಲ್ಲೇ ಹಾಕಬೇಕಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಆ ಥರ ರಂಗೋಲಿ ನಾವು ಮನೆ ಮುಂದೆ ಹಾಕ್ಬೋದಾ ಅಂತ. ಇನ್ನು ಹೋಗಿ ತೊಗೊಂಡು ಬಂದ್ವಿ ನಾನು ನಮ್ಮ ಮನೆಯವರು. ಆ್ಯಕ್ಚುಲಿ ಅದನ್ನೆಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ ನನಗೆ, because photo ಇಟ್ಕೊಂಡು ಅದನ್ನೆಲ್ಲ ಇನ್ನೊಂದು ಕೈಯಲ್ಲಿ ಸರ್ಕಸ್ ಮಾಡೋಷ್ಟು ಧೈರ್ಯ ಇರಲಿಲ್ಲ ನನಗೆ. ಸೊ ಹಾಗಾಗಿ ಮನೆಗೆ ಬಂದ ಮೇಲೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಹೊರಗಡೆಯಿಂದ ಬಂದಿರ್ತಾರಲ್ವ, ಸೊ ಹಾಗಾಗಿ ಅವ್ರಿಗೆ ಪಾದನ ತೊಳೆದ್ಬಿಟ್ಟು ಅವ್ರಿಗೆ ಅರ್ಶಿನ ಕುಂಕುಮ ಇಟ್ಟು ಹಣೆಗೆ ಬೊಟ್ಟಿಟ್ಟು ಹಾಗೆ ದೇವರಿಗೆ ಒಂದು ಚಿಕ್ಕದಾಗಿ ಆರತಿ ಮಾಡಿ ಅಥವಾ ಕೆಂಪು ಆರತಿ ಅಂತ ಏನು ಹೇಳ್ತಾರೆ ಅದನ್ನು ಮಾಡಿಬಿಟ್ಟು ಸಿಂಪಲಾಗಿ ಮನೆ ಒಳಗಡೆ ಕರ್ಕೊಂಡು ಬಂದ್ವಿ. ಗೊತ್ತಿಲ್ಲ ನನಗೆ ಇದು ಸರಿನೋ ತಪ್ಪೋ ಅಂತ, ಬಟ್ ಆದರೆ ನನಗೆ ಮನಸ್ಸಿಗೆ ಏನು ಅನ್ನಿಸ್ತು, ಏನು ನೆಮ್ಮದಿ ಕೊಡಬೇಕು ಅಥವಾ ನನಗೇನು ಮಾಡಬೇಕು ಅಂತ ಅನ್ನಿಸ್ತೋ ಅದನ್ನು ಮಾಡಿದ್ದೀನಿ. ಆದರೆ ಕ್ರಮ ಇದೇನಾ ಅಥವಾ ಬೇರೆ ಇನ್ಯಾವ ರೀತಿನಾದರೂ ಫೋಟೋನ ತರಬೇಕಾ ಏನು ಅಂತ ನನಗೆ ಗೊತ್ತಿಲ್ಲ. ನಾ ಹೇಳ್ದಂಗೆ I am not perfect ಆಯಿತಾ, ಬಟ್ ಆದರೆ ನನಗೆ ಏನು ಸರಿ ಅನಿಸುತ್ತೋ ಅಥವಾ ಏನು ಮಾಡಿದ್ರೆ ಒಳ್ಳೆಯದು ಅಂತ ನನಗೆ ಅನಿಸುತ್ತೋ ಅದನ್ನು ಮಾಡ್ತೀನಿ. ಕೆಲವರು ಇದನ್ನು ಬೇರೆ ರೀತಿ ಕೂಡ ಮಾಡಬಹುದು, ಬಟ್ ನನಗೆ ಯಾವ ರೀತಿ ಅನ್ನಿಸ್ತೋ ಅದನ್ನು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಇನ್ನು ಈ ರೀತಿ ದೇವರಿಗೆ ತೆಗೆದಿರುವಂಥ ನೀರನ್ನ ಕೆಳಗಡೆ ಎಲ್ಲ ಹಾಕಬಾರ್ದು ಅಂತಾರೆ. ಸೊ ಹಾಗಾಗಿ ಇದನ್ನು ನಾನು ಗಿಡಗಳದ ಮೇಲೆ ಹಾಕ್ಬಿಟ್ಟಿದ್ದೀನಿ ಈ ಒಂದು ನೀರನ್ನ. ಸೊ ಈ ರೀತಿ ಮಾಡಿದ್ವಿ. ಗೊತ್ತಿಲ್ಲ ಇದು ಸರಿನೋ ತಪ್ಪೋ, ನಾನು ಆಗಲೇ ಹೇಳ್ದಂಗೆ, ಬಟ್ ಆದರೆ ನಮ್ಮ ಮನಸ್ಸಿಗೆ ಏನು ಸಮಾಧಾನ ಶಾಂತಿ ಕೊಡುತ್ತೋ ಅದನ್ನು ಮಾಡ್ತಾಯಿದ್ದೀನಿ. ಇನ್ನು ಭೈರವೇಶ್ವರ ಅಂದ್ರೇ ಒಂದು ರೀತಿ ಪವರ್ಫುಲ್ ಅಂತ ಹೇಳ್ಬೋದು, ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಆ್ಯಂಡ್ ರೌದ್ರ ರೂಪ ಆಫ್ ಶಿವ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ತುಂಬ ಭಕ್ತಿಯಿಂದ ಮಾಡಬೇಕು ಭೈರವೇಶ್ವರನ ಪೂಜೆ ಅಂತ ಹೇಳ್ತಾರೆ. ನನ್ನ ಮನಸ್ಸು ಇಚ್ಛೆ ಹೇಗೆ ಬರ್ತಾ ಇದೆಯೋ ಅಥವಾ ದೇವರಿಗೆ ಹೇಗೆ ನಾನು ಅಲಂಕಾರ ಮಾಡಿ ನೋಡೋದಕ್ಕೆ ಇಚ್ಛೆ ಪಡ್ತೀನೋ ಆ ರೀತಿ ಮಾಡಿದ್ದೀನಿ. ಆ ಭಕ್ತಿ ದೇವರಿಗೆ ಇಷ್ಟವಾದರೆ ಒಳ್ಳೇದು ಮಾಡ್ಕೋತಾರೆ ಅಂತ ಅಂದ್ಕೊಂಡಿದ್ದೀನಿ ಕೂಡ. ಇನ್ನು ನಮ್ಮ ಮನೆಯವ್ರು ಕೂಡ ಪೂಜೆ ಎಲ್ಲ ಮಾಡಿದ್ರು. ನಾನು ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಮಾಡಿದ್ರಿಂದ ಫುಲ್ ಸ್ವೆಟ್ ಆಗ್ತದೆ, ಸಿಕ್ಕಾಪಟ್ಟೆ ಸೆಕೆ ಇದೆ ಅಂಥೇಳಿ. ಸರಿ, ಅವ್ರು ಹೆಂಗೂ ಪೂಜೆ ಮುಗಿಸಾದ್ಮೇಲೆ ನಾನು ಹೋಗಿ ಒಂದು ಸ್ಯಾರಿ ಹಾಕ್ಕೊಂಡು ಬರೋಣ ಅಂತ ಅಂದ್ಕೊಂಡೆ. ಹಬ್ಬದ ದಿವಸ ಮನೆಯಲ್ಲಿ ಸ್ಯಾರಿ ಉಟ್ಕೊಂಡು ಮಾಡುವಂಥ ಪೂಜೆ ಒಂಥರ ಶ್ರೇಷ್ಠ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಪಾಪುಗೀಗ ಫೀಡಿಂಗ್ ಮಾಡ್ತಿರೋದ್ರಿಂದ ನಾನು ಕಿವಿಗಾಗಲಿ ಕತ್ತಿಗಾಗಲಿ ಕೈಗಾಗಲಿ ಏನೂ ಹಾಕಿರಲ್ಲ. ಸೊ ಹಾಗಾಗಿ ಹಬ್ಬದ ದಿವಸನೂ ಆ ರೀತಿ ಇದ್ದರೆ ಚೆನ್ನಾಗಿ ಅನಿಸಲ್ಲ ಹೆಣ್ಮಕ್ಳು ಅಂತ ಹೇಳಿ ಅವ್ರು ಪೂಜೆ ಮಾಡೋಷ್ಟೊತ್ತಿಗೆ ನಾನು ಹೋಗಿ ಸಿಂಪಲಾಗಿ ಒಂದು ಸೀರೆ ಹಾಕ್ಕೊಂಡು ಬರೋಣ ಅಂತ ಹೋದೆ. ಅವತ್ತಿನ ದಿವಸ ನೀಟಾಗಿ ಬಳೆ ಎಲ್ಲ ಹಾಕಿ ಕಿವಿಗೆ ಹಾಕಿದ್ರೆ ಮಾತ್ರ ಹೆಣ್ಮಕ್ಳು ಚೆನ್ನಾಗಿ ಅನಿಸ್ತಾರೆ.
ಮಾಡ್ಬಿಟ್ಟೆ. ಪೂಜೆ ಮಾಡಲ್ವಾ ನೀನು ಭೈರವ ಮಮ್ಮಿಗೆ?
ಇನ್ನು ಭೈರವೇಶ್ವರ ದೇವರಿಗೆ ಗಂಡ್ಮಕ್ಳೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಮನೆಯಲ್ಲಿ ದೊಡ್ಡೋರಾಗಿರುವಂಥ, ಅಂದರೆ ದೊಡ್ಡ ಗಂಡ್ಮಕ್ಳು ಯಾರಿರ್ತಾರೋ ಅವರೇ ಪೂಜೆ ಮಾಡಬೇಕು, ಅಥವಾ ಮನೆಯಲ್ಲಿ ಇರುವಂಥ ಗಂಡ್ಮಕ್ಳೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನಾನು ನಮ್ಮ ಮನೆಯವ್ರಿಗೆಲ್ಲ ರೆಡಿ ಮಾಡಿ ಕೊಟ್ಟೆ, ಫೈನಲಾಗಿ ಪೂಜೆ ಮಾಡಿ ಅಂತ. Because ಅವ್ರಿಗೆ ಬಿಟ್ಬಿಟ್ರೆ ತುಂಬ ಲೇಟ್ ಮಾಡಿಬಿಡ್ತಾರೆ ಒಂದೊಂದು ಡೀಟೇಲಾಗಿ ಮಾಡಲಿಕ್ಕೆ. ಬಟ್ ಮೊದಲೇ ಲೇಟಾಗಿ ಹೋಗ್ಬಿಟ್ಟಿತ್ತು. ಸೊ ಹೋಗಿ ತೊಗೊಂಡು ಬಂದು ಮಾಡೋ ಅಷ್ಟೊತ್ತಿಗೆ ನಾನು ಹಾಗೂ ಹಿಂದಿನ ದಿವಸನೇ ತೊಗೊಂಡು ಬರೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಆಗಲಿಲ್ಲ. ಆಮೇಲೆ ಅಂದ್ಕೊಂಡೆ ಬಿಡು, ಅವರು ಯಾವಾಗ ಬರಬೇಕು ಅಂತ ಇದೆಯೋ ಆವಾಗಲೇ ಬರೋದು ಅಂತ ಹೇಳಿ. ಬಟ್ ಫೈನಲಾಗಿ ತಂದು ಇಟ್ಟು ನೈವೇದ್ಯಕ್ಕೆ ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಇಟ್ಟು ಪೂಜೆಯನ್ನು ಮಾಡಾದಮೇಲೆ ಒಂಥರ ಮನಸ್ಸಿಗೆ ಶಾಂತಿ ಅನ್ನಿಸ್ತು, ಖುಷಿ ಕೂಡ ಕೊಡ್ತು ಅಂತಲೇ ಹೇಳ್ಬೋದು. ದೇವ್ರ ಮನೆ ಕೂಡ ಕಳೆ ಕಳೆಯಾಗಿ ಕಾಣಿಸ್ತಾ ಇದೆ, ಖುಷಿ ಕೂಡ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ಎಸ್, ಸ್ವಲ್ಪ ಕೆಲಸ ಜಾಸ್ತಿ ಕೂಡ ಆಗುತ್ತೆ. ದೇವ್ರ ಸಾಮಾನು ಹೆಚ್ಚಾದಷ್ಟು ದೇವ್ರ ಮನೆ ಕೆಲಸ ಅನ್ನೋದೇ ಒಂದು 2 ಅವರ್ ಕೆಲಸ ಆಗೋಗ್ಬಿಡತ್ತೆ ಭಾನುವಾರದೊತ್ತು. ಬಟ್ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಸಮಾಧಾನವಾಗಿ ಒಂದು ಏನೋ ಒಂದು ಗಂಜಿ ಕುಟ್ಕೊಂಡು ಮಾಡಿಬಿಡೋಣ ಅಂತ ಹೇಳಿ ತೊಗೊಂಡು ಬಂದಿರುವಂಥದ್ದು. ಇನ್ನು ನಾನು ಆಗಲೇ ಹೇಳ್ದಂಗೆ ಭೈರವೇಶ್ವರ ದೇವರಿಗೆ ಸ್ಪೆಷಲಿ ತ್ರಿಶೂಲನ ಇಟ್ಟು ಪೂಜೆ ಮಾಡ್ತಾರೆ. ತ್ರಿಶೂಲದ ರೂಪದಲ್ಲಿ ಕಾಲಭೈರವೇಶ್ವರನ ಪೂಜೆ ಮಾಡುವಂಥದ್ದು. ಇನ್ನು ಅದು ಯಾವಾಗ ತೊಗೊಂಡು ಬರ್ತೀವಿ ಅಂತ ಗೊತ್ತಿಲ್ಲ, ನಮ್ಮ ಮನೆಯವರು ನೋಡೋಣ ಅಂತ ಹೇಳ್ತಾ ಇದ್ದಾರೆ. Because ದೇವ್ರ ವಿಚಾರ, ಹಾಗಾಗಿ ತಂದಾದ್ಮೇಲೆ ಅದನ್ನು ಮಡಿಯಿಂದ ಪೂಜೆಯನ್ನು ಮಾಡಬೇಕಾಗತ್ತೆ.
ರಾಮ ಬನ್ನಿ, ರಾಮ ಪೂಜೆ ಮಾಡಿ. ರಾಮ, ಶ್ರೀರಾಮ ತೋರಿಸಿ, ನಿಮ್ದು ಬಿಳ್ಳು ಬಾಣ ಎಲ್ಲಿದೆ? ಬೇಜಾರಾಗಿದೆ ರಾಮ.
ಭೈರವ್ ಕೂಡ ಹಸ್ಬಿಟ್ಟಿತ್ತು, ಅದಕ್ಕೆ ಹಾಗಾಗಿ ಅವ್ನು ನನಗೆ, ಅಮ್ಮ ನನಗೆ ಏನಾದರೂ ಹೊಟ್ಟೆ ಹಸಿತದೆ ಅಂತ ಅಂದ. ಆಯಿತು ಕಂದ, ಬರೀ ಮಜ್ಜಿಗೆ ಪಾನಕದಲ್ಲಿ ಇದ್ನಲ್ಲ, ಹಾಗಾಗಿ ಅವನಿಗೆ ಬೇಜಾರಾಗ್ಬಿಟ್ಟಿತ್ತು. ಸರಿ ಆಯಿತು, ನಾನು ಬೇಗ ಬೇಗ ಪೂಜೆ ಮಾಡಿ ಬ್ರೇಕ್ಫಾಸ್ಟ್ ಕೊಡೋಣ ಅಂತ ಅಂದ್ಕೊಂಡ್ವಿ. ಅವನು ನಮ್ಮ ಜೊತೆ ಬೆಳಿಗ್ಗೆನೇ ಬೇಗ ಎದ್ದು ಫೋಟೋ ತರೋಕ್ಕೆಲ್ಲ ಬಂದಿದ್ನಲ್ಲ, ಹಾಗಾಗಿ ಅವನಿಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಆಮೇಲೆ ಒಂದು ಸ್ವಲ್ಪ ಊಟ ಕೊಟ್ಟಾದಮೇಲೆ ರಿಜುನವೇಟ್ ಆದ. ಮಕ್ಕಳು ಹಾಗೆ ಅಲ್ವಾ, ಹಸು ತಡೆಯಲ್ಲ, ಹಾಗಾಗಿ ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಆರಾಮಾದ ಭೈರವ್ ಕೂಡ. ಇನ್ನು ನಾನು ಸ್ಯಾರಿ ಹಾಕ್ಕೊಂಡು ಬಂದು ದೇವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಎಲ್ಲ ಒಳ್ಳೇದು ಮಾಡಿಕೊಡು, ಯಾವುದೇ ರೀತಿ ಅಡಚಣೆ ಅಥವಾ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇಲ್ದಂಗೆ ಒಳ್ಳೇದು ಮಾಡಿ ಕೊಡಪ್ಪ ಅಂತ ಹೇಳಿ ಕೇಳ್ಕೊಳ್ಳೋದಷ್ಟೇ ನಮ್ಮ ಕೆಲಸ ಆಗಿರುತ್ತೆ. ಇನ್ನು ನಮ್ಮ ಪಾಲಿಗೆ ಏನು ಬರಬೇಕು ಅಥವಾ ನಮ್ಮ ಜೀವನದಲ್ಲಿ ಏನೇನಾಗಬೇಕು ಅನ್ನುವಂಥದ್ದು ಪ್ರತಿಯೊಂದೂ ವಿಧಿಲಿಖಿತ ಅಂತ ಹೇಳ್ತಾರೆ, ಅದನ್ನು ಕೂಡ ನಾನು ನಂಬ್ತೀನಿ. ಹಾಗಂತ ನಮ್ಮ ಪ್ರಯತ್ನ ಬಿಟ್ಟು ಕೂತು ದೇವರೇ ಎಲ್ಲ ಮಾಡ್ತಾನೆ ಅಂತ ಕೂಡ ಹೇಳೋಕ್ಕಾಗಲ್ಲ. ನಮ್ಮ ಪ್ರಯತ್ನ ಆ ದಿಕ್ಕಿನ ಕಡೆಗೆ ಇರುತ್ತೆ, ಆವಾಗ ನಮಗೆ ಒಂದು ಸಪೋರ್ಟ್ ಅನ್ನುವಂಥದ್ದು ಈ ಒಂದು ಯೂನಿವರ್ಸ್ ನಮಗೆ ಕೊಡುತ್ತೆ ಅನ್ನೋದನ್ನು ನಾನು ನಂಬ್ತೀನಿ. ಸೊ ಅದೇ ರೀತಿ ದೇವರಿಗೆ ಪೂಜೆ ಮಾಡಬೇಕು.
ಇನ್ನು ಯಾವುದೇ ಒಂದು ದೇವ್ರ ಪೂಜೆ ಮಾಡೋಕ್ಕಿಂತ ಮುಂಚೆ ಮೊದಲನೇದಾಗಿ ಮನೆ ದೇವರ ಪೂಜೆ ಬಹಳನೇ ಮುಖ್ಯ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಮನೆ ದೇವ್ರನ್ನ ನಮ್ಮ ತಲತಲಾಂತರದಿಂದ ಪೂಜೆ ಮಾಡ್ಕೊಂಡು ಬಂದಿರೋದ್ರಿಂದ ನಮ್ಮ ಫ್ಯಾಮಿಲಿಗೆ ಫಸ್ಟು ನಾವು ಪೂಜೆ ಮಾಡಬೇಕಾಗಿರುವಂಥದ್ದು ಮನೆ ದೇವ್ರಿಗೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಯಾವುದೇ ಒಂದು ಪೂಜೆ ಮನೆಯಲ್ಲಿ ಮಾಡಿಸ್ಲಿ ಅಥವಾ ಎಲ್ಲೇ ಹೊರಗಡೆ ಮಾಡಿಸ್ಬೇಕಾದಾಗಲೂ ಮನೆ ದೇವ್ರ ಹೆಸರು ಹೇಳಿನೇ ಪೂಜೆ ಮಾಡಿಸ್ತಾರೆ. ಸೊ ಹಾಗಾಗಿ ಮನೆ ದೇವರು ಅನ್ನುವಂಥದ್ದು ಬಹಳನೇ ಮುಖ್ಯವಾದ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ತುಂಬ ಜನ ಅನ್ಕೋಬೋದು, ಏನಿದು ಮನೆ ದೇವ್ರ ಫೋಟೋ ಅಥವಾ ಮನೆ ದೇವ್ರ ಬಗ್ಗೆನೇ ಇಷ್ಟೊಂದು ಮಾತಾಡ್ತಾ ಇದ್ದೀರಾ ಅಂತ. ಬಟ್ ಆದರೆ ತುಂಬ ಜನ ನಂಬಿ ಪೂಜೆ ಮಾಡಿ ಅದರಿಂದ ಫಲ ಪಡ್ತಿರೋರ್ಗಷ್ಟೇ ಅದು ಯಾಕೆ ನಾನಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ. ನಮಗೇನೇ ಒಂದು ಕಷ್ಟ ಬಂದಾಗ್ಲೂ ದೇವ್ರನ್ನ ನೆನೆಸ್ಕೊಂಡು ಒಳ್ಳೇದು ಮಾಡಿಕೊಡು ಅಂತ ಕೇಳಿದಾಗ ಎಲ್ಲೋ ಒಂದು ಕಡೆ ಅದು ಸರಿ ಹೋಗಿದೆ. ಕೆಲವೊಂದು ಸತಿ ಅದು ಕಾಕತಾಳೀಯ ಅಂತ ಕೂಡ ಅನ್ನಿಸ್ಬಹುದು ಕೆಲವೊಬ್ಬರಿಗೆ. ಬಟ್ ಆದರೆ ನಮ್ಮ ನಂಬಿಕೆ ನಮ್ಮಲ್ಲೇ ಇರುತ್ತೆ ಅಂತ ಹೇಳೋದು ಅಷ್ಟೇ ನಿಜ ಅಂತ ಹೇಳ್ಬೋದು. ಇನ್ನು ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಪಾಪುಗೆ ಕೂಡ ಸ್ನಾನ ಮಾಡಿಸ್ಬೇಕಿತ್ತು. ಬೆಳಗ್ಗೆ ಅಷ್ಟೊತ್ತಿಗೆ ಹೋಗೋದ್ರಿಂದ ಸ್ನಾನ ಮಾಡಿಸ್ಲಿಕ್ಕಾಗಿರಲಿಲ್ಲ. ಹಾಗಾಗಿ ಅವನಿಗೆ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಮಲಗಿಸಿದ್ವಿ. ಅವನು ಕೂಡ ಒಂದು ಸ್ವಲ್ಪ ಕಿರಿಕಿರಿ ಮಾಡೋಕ್ಕೆ ಶುರು ಮಾಡಿದ್ದ, ಹಾಲು ಕೊಡಿಸು ಅಂತ.
ನೋಡಮ್ಮ,
ಇನ್ನು ನಾನು ಸ್ಯಾರಿ ಹಾಕ್ಕೊಂಡಿದ್ದೆಲ್ಲ, ಬೇಗ ಪೂಜೆ ಮುಗಿಸಿ ಆಮೇಲೆ ಅವನಿಗೆ ಕಂಫರ್ಟಬಲ್ ಡ್ರೆಸ್ ಹಾಕ್ಕೊಂಡು ಅವನಿಗೆ ಸ್ನಾನ ಮಾಡಿಸೋಣ ಅಂತ ಹೇಳಿ ಹಾಗೆ ಆಟ ಆಡಿಸ್ತಾ ಇದ್ದೆ ಅವನಿಗೆ.
ಸಾಕಾ? ಶೆಕೆ ಬಂದ್ಬಿಡ್ತಾ ಆಗ್ಲೇ ನಿನಗೆ? ಏನು ಇಷ್ಟು ಬೇಗ ಟೈಟ್ ಆಗ್ತಾ ಇದೆ ಚಿನ್ನಿ ಇದು? ತಗೋ, ಇದು ಫೋಲ್ಡ್ ಮಾಡಿ ಇಡು ಹಂಗೆ. Keep it there. So yes, Ramanavami ಹಬ್ಬ ಮತ್ತೆ ನಮ್ಮ ವಾರ ಭಾನುವಾರ ಕೂಡ. ಇವತ್ತಿನ ದಿವಸ ನಮಗೆ ನಮ್ಮ ಮನೆ ದೇವ್ರ ಫೋಟೋ ಬಂದಿರೋದು ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ತುಂಬಾ ದಿವಸದಿಂದ ಕಸ್ಟಮೈಸೇಷನ್ ಮಾಡಿಸಿ ಈ ಥರ ತಗೊಳ್ಬೇಕು ಅಂತ ಇತ್ತು. ಆಕ್ಚುಲಿ ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ಈ ರೀತಿ ಫೋಟೋ, ದೊಡ್ಡ ಸೈಜ್ ಫೋಟೋ ಸಿಕ್ಕಿರ್ಲಿಲ್ಲ ನಮಗೆ. ಸರಿ ಆಯ್ತು, ನಾವು ಫೋಟೋ ತಗೊಂಡು ಬಂದ್ಬಿಟ್ಟು ಕಸ್ಟಮೈಸೇಷನ್ ಮಾಡಿಸಿ ಮಾಡೋಣ ಅಂತ ಅನ್ಕೊಂಡ್ವಿ. ಸೊ ಈ ರೀತಿ LED photo ಬಂದಿದೆ, ಚೆನ್ನಾಗಿ ಅನ್ನಿಸ್ತಾ ಇದೆ. ಒಂಥರ ದೇವ್ರನ್ನೇ ನಾವು ಅಲ್ಲೇ ಹೋಗಿ ಲೈವ್ಲಿಯಾಗಿ ನೋಡ್ದಂಗೆ ಅನ್ನಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಲೇಟೇ ಆಗೋಯ್ತು. ಬಟ್ ಸ್ಟಿಲ್ ಒಂದ್ ರೀತಿ ಸಮಾಧಾನವಾಗಿ ಪೂಜೆನ ಮಾಡಿದೀವಿ. ಕಮೆಂಟ್ ಮಾಡಿ ಹೇಳಿ ಹೇಗಿದೆ ನಮ್ಮ ಮನೆ ದೇವ್ರ ಫೋಟೋ ಅಂತ ಹೇಳಿ. ಆ್ಯಂಡ್ ಎಸ್, ಇದು ಬಂದು ಕಾಲಭೈರವೇಶ್ವರನ ಫೋಟೋ. ಅಂದ್ರೆ ಆದಿಚುಂಚನಗಿರಿಲಿ ಇರುವಂಥ ಕಾಲಭೈರವೇಶ್ವರನ ಮೂರ್ತಿ ಅಲ್ಲ ಇದು. ಚನ್ನಪಟ್ಟಣದಲ್ಲಿ ನೀಲ್ಸಂದ್ರ ಅಂತ ಹೇಳಿ ಒಂದು ಊರಲ್ಲಿ ಇರುವಂತ, ಗ್ರಾಮದಲ್ಲಿ ಇರುವಂತ ಈ ಒಂದು ದೇವರು ಕಾಲಭೈರವೇಶ್ವರನೇ. ಸೊ ಆ ಮೂಲ ಸ್ಥಾನದ ದೇವಸ್ಥಾನದ ಫೋಟೋ ಬೇಕಿತ್ತು. ಸೊ ಅದಕ್ಕೆ ಇಷ್ಟು ದಿವಸ ಕಾದಿದ್ದು ಫೈನಲಿ ನಮ್ಮ ಮನೆಗೆ ಬಂದಿದ್ದಾರೆ ಕಾಲಭೈರವೇಶ್ವರ. ಇನ್ಮೇಲೆ ಎಲ್ಲ ಒಳ್ಳೇದ್ ಮಾಡ್ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಸೊ ಎಸ್, ಇದಾಗಿತ್ತು ನಮ್ಮನೆ ದೇವರ ಪೂಜೆ ಇವತ್ತು. ಆ್ಯಂಡ್ ರಾಮನವಮಿ ಸ್ಪೆಷಲ್ ಮಜ್ಜಿಗೆ, ಪಾನ್ಕ, ಕೋಸಂಬರಿ. ಆ್ಯಕ್ಚುಲಿ ನಾವು ತೊಗೊಂಡು ಬರೋಕ್ಕೆ ದೇವ್ರ ಸಾಮಾನು ತೊಗೊಂಡು ಬರಕ್ಕೆ ಹೋಗಿದ್, ದೇವ್ರ ಫೋಟೋ ತೊಗೊಂಡು ಬರಕ್ಕೆ ಹೋಗಿದ್ವಿ ಅಲ್ಲ, ನಾವು ವಾಪಸ್ ಬರೋಷ್ಟೊತ್ತಿಗೆ ಅಮ್ಮ ಎಲ್ಲ ಮಜ್ಜಿಗೆ, ಕೋಸಂಬರಿ, ಪಾನ್ಕ ಎಲ್ಲ ಮಾಡಿದ್ರು. ಇನ್ನು ರೋಡಲ್ಲೇ ಎಲ್ಲ ಕಡೆನೇ ಹಂಚ್ತಾ ಇದ್ರು, ಬಟ್ ನಮಗೆ ಟೈಮ್ ಆಗಲಿಲ್ಲ. ಇಲ್ಲ ಅಮ್ಮ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಮೌತ್ ವಾಟ್ರಿಂಗ್ ಆಗಿದೆ. ಇಲ್ಲ ಅಂದಿದ್ರೆ ಇದೆಲ್ಲ ಬಂದು ಮತ್ತೆ ನಾನು ಮಾಡಬೇಕು ಅಂದಿದ್ರೆ ತೀರಾ ಲೇಟ್ ಆಗಿಬಿಡ್ತಿತ್ತು. ಸೊ ಅದಕ್ಕೆ ಅಮ್ಮ ಎಲ್ಲ ಮಾಡಿಟ್ಟಿದ್ರು. ಹಾಗಾಗಿ ಬಂದಿದ ತಕ್ಷಣ ದೇವರಿಗೆ ನೈವೇದ್ಯ ಇಡೋಕ್ಕೂ ಆಯಿತು. ಸ್ವೀಟ್ ಅಂತ ಏನಾದರೂ ಮಾಡಬೇಕು. ಸೊ ಸಂಜೆ ಪೂಜೆ ಸಂಜೆ ದೀಪ ಹಚ್ಚಬೇಕಾದಾಗ ಪುಟ್ಟದಾಗಿ ಏನಾದರೂ ಶಾವಿಗೆ ಪಾಯಸನೋ ಇಲ್ಲ ಕಡಲೆಬೇಳೆ ಪಾಯಸ ಏನಾದರೂ ಇಟ್ಟು ಪೂಜೆಯನ್ನು ಮಾಡಬೇಕು. ಸೊ ಇದಾಗಿತ್ತು ಇವತ್ತಿನ ನಮ್ಮನೆ ಹಬ್ಬ. ಸೊ ಎಸ್, ಪೂಜೆ ಎಲ್ಲ ಆಗಿದೆ. ಪಾಪುಗೆ ಸ್ನಾನ ಮಾಡಿಸ್ಬೇಕು. ನೋ ಪಾಪು, ಪಾಪುಗೆ ಸ್ನಾನ ಮಾಡಿಸ್ಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ಅವನಿಗೆ ಸ್ನಾನ ಮಾಡಿಸ್ಲಿಕ್ಕಾಗಲಿಲ್ಲ. ಬೇಗ ಹೋಗ್ಬಿಟ್ಟು ನಾವು ತೊಗೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ತೀರಾ ಮಧ್ಯಾಹ್ನದಂಗೆ ಪೂಜೆ ಮಾಡಿದ್ರು ಚೆನ್ನಾಗಿ ಅನ್ಸಲ್ಲ ಅಲ್ವಾ? ಸೊ ಹಾಗಾಗಿ ಬೆಳಗ್ಗೆನೆ ಹೋಗಿ ತೊಗೊಂಡು ಬಂದು ಪೂಜೆ ಮಾಡಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ನಾನು ಹೇಳಿದ್ನಲ್ಲ, ನಾನು ಹಬ್ಬದ ವ್ಲಾಗ್ಲೇನೆ ತುಂಬ ದಿವಸದಿಂದ ಅಂದ್ಕೊಂಡಿದ್ದಂಥದ್ದು ತೊಗೊಂಡು ಬರಬೇಕು, ಮಾಡಬೇಕು ಅಂತ. ಅದೇನೋ ಒಂಥರ, ಅದರಲ್ಲೂ ಈ ವರ್ಷ ಬೇರೆ ಪಾಪನ ಕರ್ಕೊಂಡು ಹೋಗೋಕ್ಕಾಗುತ್ತೋ ಇಲ್ವೋ ಅದು ಒಂಥರ ಮೈಂಡಲ್ಲಿ ಓಡ್ತಾ ಇತ್ತು. ಸೊ ಅದಕ್ಕೆ ಇವತ್ತು ಮಾಡಿಬಿಡೋಣ ಹೋಗೋಣ ಅಂತ ಹೇಳಿ ಹೋಗಿ ತೊಗೊಂಡು ಬಂದ್ವಿ, ಪೂಜೆ ಮಾಡಿದ್ವಿ. ಮನಸ್ಸು ಶಾಂತಿ ಅನ್ನಿಸ್ತದೆ ಒಂಥರ, ಖುಷಿ, ಅದೇನೋ ಒಂಥರ ಎಮೋಷನ್ ಅಂತಾರಲ್ಲ ಆ ರೀತಿ. ಸ್ಪೆಷಲಿ ನನಗೆ ಶಿವ ಅಂದರೆ ತುಂಬ ಇಷ್ಟ. ಅದರಲ್ಲೂ ಮನೆ ದೇವ್ರು ಇವಾಗ ಭೈರವೇಶ್ವರನೇ ಆಗಿರೋದ್ರಿಂದ ಇನ್ನೂ ಖುಷಿ. ಸೊ ಎಸ್, ಇವತ್ತು ಹಬ್ಬ ವಾರ ಎಲ್ಲ ಒಟ್ಟಿಗೆ ಆಗಿದೆ. ನಿಮ್ಗೆಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ರಾಜ್ಯ ರಾಮರಾಜ್ಯ ಆಗಲಿ ಅಂತ ಕೇಳ್ಕೊಳ್ತೀನಿ. ಪ್ರತಿಯೊಬ್ಬ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಒಳ್ಳೇದಾಗಲಿ. ಬರೀ ಹೆಣ್ಮಕ್ಳಿಗಷ್ಟೇ ದೌರ್ಜನ್ಯ ಆಗ್ತದೆ ಅಂತಲ್ಲ, ಗಂಡು ಮಕ್ಳಿಗೂ ಈಕ್ವಲಿ ಆಗ್ತಾ ಇರುತ್ತೆ, ಬಟ್ ಎಲ್ಲೂ ಬೆಳಕಿಗೆ ಬಂದಿರಲ್ಲ ಅಷ್ಟೇ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಈ ಒಂದು ರಾಮನವಮಿ ದಿವಸ. ನಿಮ್ಗೆಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು ಹೇಳ್ತಾ
ಮುದ್ದು ಕಂದ ಅಂದರೆ ದೊಡ್ಡ ರಾಮ ರೆಡಿಯಾಗಿದ್ದಾನೆ ನೋಡಿ. ಕಾಲ್ಗೆ ಅಳ್ತಾ ಎಲ್ಲ ಹಾಕಿದ್ದೀನಿ. ಆ್ಯಂಡ್ ಎಸ್, ಬಿಲ್ಲು ಮತ್ತು ಬಾಣ ಇಟ್ಕೊಂಡು ನನ್ನ ಮುದ್ದು ರಾಮ ರೆಡಿ ಆಗಿಬಿಟ್ಟಿದ್ದಾನೆ.
ಸೋಮಣ್ಣ ಬರ್ತಾನೆ. ಈಗ ಸೋಮಣ್ಣ ಬರ್ತಾನೆ.
ಸೋಮಣ್ಣ ಬರ್ತಾನ.
Where is Lakshmana? ನಿನ್ ತಮ್ಮ ಎಲ್ಲಿ?
ಇದನ್ನು ಹಾಲು ಕುಡಿತಾ ಇದ್ದಾನೆ.
ಅಲ್ಲಿದ್ದಾನ? ಅಲ್ಲೇನ್ ಮಾಡ್ತಿದ್ದಾನ? ಅವನು ರೆಡಿ ಆಗ್ಬೇಕು ತಾನೆ. ಹಾಲು ಕುಡಿತಾ ಇದ್ದಾನಾ? ಓಕೆ ಓಕೆ. ಹೆಂಗ್ ಕಾಣಿಸ್ತಾ ಇದೀಯ ನೀನು? ಇಷ್ಟ ಆಯ್ತಾ ನಿನ್ಗೆ ರಾಮನ್ ಡ್ರೆಸ್ಸು? ಯಾರು ನಿಂಗೆ ರೆಡಿ ಮಾಡಿದ್ ಹಿಂಗೆ? ಹೇಳ್ಬೇಕು ಬಾಯಲ್ಲಿ.
ಮಮ್ಮಿ.
ಮಮ್ಮಿ ರೆಡಿ ಮಾಡಿದ್ದ? ನಿಂಗೆ ಯಾರು ಇಷ್ಟ? ಪಪ್ಪ ಇಷ್ಟನಾ ಮಮ್ಮಿ ಇಷ್ಟನಾ?
ಮಮ್ಮಿ.
ಯಾಕೆ ಮಮ್ಮಿ ಇಷ್ಟ?
ಚಾಕ್ಲೇಟ್ ಎಲ್ಲ ಕೊಡಿಸ್ತಾರೆ.
ಚಾಕ್ಲೇಟ್ ನಾನು ಯಾವತ್ತೂ ಕೊಡ್ಸೇ ಇಲ್ಲ.
ಕೊಡ್ಸಿದ್ಯಲ್ವಾ?
ಇಲ್ಲ, ಅಪ್ಪನೇ ಕೊಡ್ಸೋದು ನಿಂಗೆ ಯಾವಾಗಲೂ ಚಾಕ್ಲೇಟು.
ಅಪ್ಪ ಇಷ್ಟ.
ಅದಕ್ಕೆ ಅಪ್ಪ ಇಷ್ಟನಾ?
ಹ್ಮ್.
ಓಕೆ, ಚಲೋ ಹೋಗಿ ಫೋಟೋಸ್ ತೆಕ್ಕೊಂಡು ಬರೋಣ ಟೆಂಪಲ್ ಹತ್ರ.
ಹಾ. Dad.
Let's go.
Yes.
Okay, let's go.
ಬಾ ಹೋಗೋಣ.
Shriram Rama
Shriram Rama
ರಾಮೇತಿ
ರಾಮೇತಿ
ರಮೇ ರಾಮೇ
ರಮೆ ರಾಮೆ ಮನೋರಮೆ
ಮನೋರಮೆ ಸಹಸ್ರನಾಮ
ಸರಸರಾಮ ತತ್ತುಲ್ಯಂ
ತತ್ತುಲ್ಯಂ ರಾಮನಾಮ
ನಾಮ ನಾಮ ವರಾನನೆ.
ವರಾನನೆ. ಹೇಳೋಣ ಈಗ ಮತ್ತೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ವೆರಿ ಗುಡ್ ಬಂಗಾರ. ರಾಮ ರಾಮನ್ ಜೊತೆ ಯಾರು ಇರ್ತಾರೆ ಯಾವಾಗಲೂ?
ಸೋಮು.
ಏಯ್, ರಾಮನ್ ಜೊತೆ ಯಾರು ಇರ್ತಾರೆ ಯಾವಾಗಲೂ?
ಸೋಮಣ್ಣ.
ಕಂದಮ್ಮ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯ ಬಂಗಾರಿ ನೀನು.
ಅಲ್ಲಿಗೆ ಹೋಗೋಣ.
ಹಾ, ಹೋಗೋಣ.
ಬಾ.
ಇರು ಇರು ಇರು, ಫುಲ್ ಕೂಚಿ ಅಲ್ಲೇ ಒಂದು ನಿಮಿಷ ಕೂಚಿ. ಲಾ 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 ಲಾ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೂರ್ಯ ನೋಡಿ, ಮುಳುಗ್ತಾ ಇದ್ದಾನೆ. ಹಕ್ಕಿಗಳ ಚಿಲಿಪಿಲಿ ಅಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ಆ್ಯಂಡ್ ನನ್ನ ಮುದ್ದು ರಾಮ ಇಲ್ಲಿ. ವೆರಿ ನೈಸ್ ಕಂದ.
ಇನ್ನು ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ ಭೈರವ್ಗೆ ರೆಡಿ ಮಾಡಿ ಫೋಟೋಸ್ ಎಲ್ಲ ತೆಗೆಯುವಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸನ್ಸೆಟ್, ಬ್ಯೂಟಿಫುಲ್ ಸೌಂಡ್.
ಬಟ್ ಅಷ್ಟೇ ಖುಷಿ ಕೂಡ ಆಗ್ತಾಯಿತ್ತು. ಒಂದು ರೀತಿ ಹೆಂಗಾಗ್ಬಿಟ್ಟಿದೆ ಅಂದರೆ ರೋಲರ್ ಕೋಸ್ಟರ್ ಆಗೋಗ್ಬಿಟ್ಟಿದೆ.
ರಾಮ,
ಒಂದು ಕೆಲಸ ಮುಗಿಸಿದ ತಕ್ಷಣ ಇನ್ನೊಂದು ಕೆಲಸ, ಒಂದು ಸ್ವಲ್ಪ ಡೌನು ಒಂದು ಸ್ವಲ್ಪ ಅಪ್ಪು, ಇದೇ ರೀತಿ ಆಗೋಗ್ಬಿಟ್ಟಿದೆ.
ವೆರಿ ನೈಸ್ ಕಂದ, you looking so cute. ನನ್ನ ದೃಷ್ಟಿನೇ ಆಗುತ್ತೆ ನಿನಗೆ.
ಟೈಮೇ ಸಿಗ್ತಾಯಿಲ್ಲ.
ಒಂದಷ್ಟು ಫೋಟೋಸ್ ಕ್ಲಿಕ್ ಮಾಡಿದಾಗಿದೆ. ಈಗ ಪಾಪುಗೆ ಹೋಗಿ ರೆಡಿ ಮಾಡಬೇಕು. ನೋಡೋಣ ಅವ್ನು ಹೇಗೆ ರೆಡಿ ಮಾಡಿಸ್ಕೊಂಡು ಅವ್ನು ಹೇಗೆ ಬರುತ್ತೆ ಫೋಟೋಸ್ ಅಂತ. ಇವನ್ ಫೋಟೋ ಶೇರ್ ಮಾಡ್ತೀನಿ. ಸೊ ಎಸ್, ಬನ್ನಿ ಮನೆಗೆ ಹೋಗೋಣ ಬೇಗ. ಆಯಿತು, ಈಗ ಪಾಪುಗೆ ರೆಡಿ ಮಾಡ್ತಾ ಇದ್ದೀನಿ ಸಿಂಪಲ್ ಆಗಿ. ಒಂದಷ್ಟು ಎಲೆಗಳನ್ನ ತೊಗೊಂಡು ಬಂದಿದ್ದೆ, ಅದರಲ್ಲಿ ಈ ಥರ ಥೀಮ್ ಮಾಡೋಣ, ಎಲೆಗಳ ಥೀಮ್ ಅಂತ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಿಲ್ಲ. ತೋರ್ಸು ಕಂದ,
ತೋರ್ಸು.
Come front.
ಸೊ ಈ ಬಿಲ್ಲು ಬಾಣ ನೋಡಿದ್ದೀರಾ, ಲಾಸ್ಟ್ ವ್ಲಾಗಲ್ಲೇ ನೋಡಿದ್ದೀರಾ ಅನ್ಸುತ್ತೆ. ಸಿಂಪಲಾಗಿ ಹೇಗೋ ಬಂತು, ಚಿಕ್ಕದಾಯ್ತು ಅಂತ ಅನ್ನಿಸ್ತಾ ಇದೆ, but it's okay. Next year ಇನ್ನೂ ಚೆನ್ನಾಗಿ ಮಾಡೋಣ ಅಲ್ವಾ ಕಂದ? ಭೈರವೇ ವ್ಲಾಗ್ ಮಾಡ್ತಾ ಇದ್ದಾನೆ, ಭೈರವೇ ಕ್ಯಾಪ್ಚರ್ ಮಾಡ್ತಾ ಇದ್ದಾನೆ ನನ್ನ ವೀಡಿಯೋಸ್ ಈಗ.
ಇನ್ನು ಎರಡು ಮಕ್ಳುಗಳಿಗೂ ರಾಮನ ರೀತಿ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ರಾಮ ವನವಾಸನೇ ಅಲ್ವಾ ರಾಮ ಪಟ್ಟಿದ್ದಂಥದ್ದು, ಅಂದರೆ ಕಷ್ಟದಿಂದನೇ ಸುಖ ಅನ್ನುವಂಥದ್ದು ಈ ಒಂದು ಥೀಮ್ನ ಮೂಲ ಅಂತ ಹೇಳ್ಬೋದು. ಅಂದರೆ ವನದಲ್ಲಿ ಇರುವಂಥ ರಾಮ ಲಕ್ಷ್ಮಣರು ಅನ್ನೋ ಥೀಮನ್ನ ನಾನು ಇಲ್ಲಿಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಇವತ್ತಿನ ದಿವಸ. ಆ್ಯಂಡ್
ತಮ್ಮ ಪಾಪು ರೆಡಿ. ಓಕೆ, ಮಲಗ್ಸೋಣ ಪಾಪುನಾ?
ಹಾ.
ತೋರ್ಸು ಹೆಂಗ್ ಮಾಡಿದೀವಿ ತೋರ್ಸು ಕೆಳಗಡೆ.
ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್,
ಅಮ್ಮ.
ಮಲಗ್ಸೋಣ ಕಂದ.
ಇನ್ನು ನಾಳೆ ಪಾಪುಗೆ 2 ತಿಂಗಳು ತುಂಬಿ 3 ತಿಂಗಳು ಬೀಳುತ್ತೆ. ಸೊ ನೋಡಬೇಕು ಏನು ಪ್ಲ್ಯಾನ್ ಮಾಡೋದು ಸೆಕೆಂಡ್ ಮಂತ್ ಬರ್ಡೇಗೆ ಅಂತ. ಸೊ ಪಾಪು ಕೂಡ ರೆಡಿ ಮಾಡಿಸ್ಕೊಂಡು, ನಾನು ಹಿಂದಿನ ವ್ಲಾಗಲ್ಲಿ ತೋರಿಸಿದ್ನಲ್ಲ ಕಚ್ಚೆ ಪಂಚೆ ಉಡಿಸ್ತೀನಿ ಅಂತ ಹೇಳಿ, ಅದೇ ರೀತಿ ಕಚ್ಚೆ ಪಂಚೆ ಉಡಿಸಿ ಪಾಪುಗೆ ರೆಡಿ ಮಾಡಿದ್ದೆ.
ಮಾತಾಡ್ಸ್ಮ ನೀನು. ಚಿನ್ನು ಚಿನ್ನು ಕಂದ, ಚಿನ್ನು ಕಂದ ಮುಖ
ಅವನು ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದ, ಚೆನ್ನಾಗಿ ರೆಡಿ ಮಾಡಿಸ್ಕೊಳ್ತಾ ಇದ್ದ. ಭೈರವ್ಗಂತೂ ರೆಡಿ ಮಾಡುವಂಥದ್ದು ನಂಗೆ ಚಿಂತೆನೇ ಇಲ್ಲ, ಸಿಕ್ಕಾಪಟ್ಟೆ ಮುದ್ದು ಮುದ್ದಾಗಿ ಮಾಡಿಸ್ಕೊತಾನೆ ನನ್ನ ಮುದ್ದು ಬಂಗಾರ. ದೊಡ್ಡ ರಾಮ ಚಿಕ್ಕ ರಾಮ ಇಬ್ಬರೂ ಸೂಪರಾಗಿ ರೆಡಿಯಾಗಿದ್ದರು. ಇನ್ನು ಅವ್ರ ಅಮ್ಮಮ್ಮನ ಜೊತೆ ಇಷ್ಟು ಮುದ್ದು ಮುದ್ದಾಗಿ ರೆಡಿಯಾಗಿ ಆಟ ಆಡ್ತಾ ಇದ್ದಾರೆ ಇಬ್ಬರೂ.
ನಾನು ಬಜರಂಗಿ ಅವನಿಲ್ಲ.
ಇನ್ನು ತಮ್ಮನ್ನ ತೊಡೆ ಮೇಲೆ ಕೂರಿಸ್ಕೊಂಡಾಗ ನೋಡಿ ಭೈರವ್ಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಕ್ಚುಲಿ ನಾನಿಲ್ಲಿ ಪಾಪು ಫೇಸ್ನ ಹಾಗೆ ಕವರ್ ಮಾಡಿದ್ದೀನಿ, ಬಟ್ ಆದರೆ ಆ ಒಂದು ಮೊಮೆಂಟಲ್ಲಿ ಇಬ್ಬರದ್ದು ಖುಷಿ ನೋಡೋದಕ್ಕೆ ಖುಷಿ ಅನಿಸುತ್ತೆ.
ರಾಮ, ವೇರ್ ಸೀತಾ? ರಾಮ
ಇನ್ನು ಪಾಪು ಕೂಡ ಭೈರವ್ ವಾಯ್ಸ್ ಕೇಳಿದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗಿಬಿಡ್ತಾನೆ, ಖುಷಿ ಪಡ್ತಾ ಇರ್ತಾನೆ. ಇನ್ನು ಪಾಪುಗೆ ಮುತ್ತೆಲ್ಲ ಕೊಡಬೇಕು ಅಂತ ಅವನಿಗೆ ಸಿಕ್ಕಾಪಟ್ಟೆ ಆಸೆ ಆಯಿತಾ. ಆದರೆ ಇನ್ನು ಚಿನ್ನವನಿದ್ದಾನಲ್ಲ ಅವನು ಅಂತ ಹೇಳಿ ಬೇಡ ಅಂತ ಹೇಳಿರ್ತೀವಿ. ಹಾಗಾಗಿ ಕಂಟ್ರೋಲ್ ಮಾಡಿಕೊಂಡು ಕಾಲ್ಗೆಲ್ಲ ಮುತ್ತು ಕೊಡ್ತಾ ಇರ್ತಾನೆ.
ಜಯ ಜಯ ಒಲ್ಲು ಆಡಿ ಜುಜು ಅಮ್ಮನಿ, ಅಮ್ಮ ಕೃಷ್ಣ, ಮುದ್ದು ಕೃಷ್ಣ, ಹರಿ ಕೃಷ್ಣ ನೀನು ಮುದ್ದು ಕಣ್ಣು ಒಲ್ಲೋ ಕಣ್ಣ.
ಇನ್ನು ಎರಡು ಕಂದಮ್ಮಗಳು ಅವ್ರ ಅಮ್ಮಮ್ಮ ಜೊತೆ ಆಟ ಆಡ್ತಾಯಿದ್ರು. ಇನ್ನು ಅಮ್ಮಗೂ ಕೂಡ ತುಂಬ ಖುಷಿಯಾಗುತ್ತೆ ಎರಡೂ ಮೊಮ್ಮಕ್ಕಳನ್ನ ಈ ರೀತಿ ನೋಡೋದಕ್ಕೆ. ಇನ್ನು ಅವರು ಕೂಡ ರೆಡಿಯಾಗಿ ಬಂದು ಇಬ್ಬರು ಮೊಮ್ಮಕ್ಕಳ ಜೊತೆ ಖುಷಿ ಖುಷಿಯಿಂದ ಫೋಟೋ ತೆಗೆಸ್ಕೊಂಡ್ರು. ಇನ್ನು ತುಂಬ ಸತಿ ನೀವೆಲ್ಲ ಕೇಳ್ತೀರಾ ಹೇಗೆ ಮ್ಯಾನೇಜ್ ಮಾಡ್ತೀರಾ ಮಕ್ಕಳು, ಮನೆ, ಕೆರಿಯರ್, ಫ್ಯಾಮಿಲಿ ಅಂತ. ಅಮ್ಮನೇ ಮೇನ್ ಕಾರಣ. ಅವರಿರುವಂಥ ಸಪೋರ್ಟಿಂದನೇ ನಾನು ಇಷ್ಟು ಎಲ್ಲನೂ ಮ್ಯಾನೇಜ್ ಮಾಡಲಿಕ್ಕೆ ಸಹ ಆಗ್ತಾಯಿದೆ. ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು, ಯಾವುದಾದ್ರೂ ಒಂದು ಕ್ವಿಟ್ ಮಾಡೋ ಸಂದರ್ಭನೂ ಬಂದಿರ್ತಿತ್ತೇನೋ. ಸೊ ಹಾಗಾಗಿ ಅವರು ನನಗೆ ಮಕ್ಕಳಿಗೆ ನೋಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡೋದ್ರಿಂದ ಎಲ್ಲನೂ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ಬೋದು. ಇನ್ನು ಈ ಒಂದು ಟೈಮಲ್ಲಿ ಇವರಿಬ್ರು ಆಟಾಡೋದನ್ನು ನೋಡೋಕ್ಕೆ ಚಂದ ಅನಿಸುತ್ತೆ. ಇನ್ನು ಅಮ್ಮಂಗೆ ಹುಷಾರಿಲ್ಲ ಅಂದ್ರೂ ಎಷ್ಟೋ ಸತಿ ಅಯ್ಯೋ ನೀನೇ ಮಾಡ್ಕೊಳ್ತೀಯಲ್ಲ, ಅಯ್ಯೋ ನನಗೆ ಹುಷಾರಾದರೆ ಸಾಕು ಅಂತ ಎಷ್ಟೋ ಸತಿ ಕೇಳ್ತಾ ಇದ್ದಾರೆ. ಅವ್ರ ಕೈಯಲ್ಲಿ ಆಗಲಿಲ್ಲ ಅಂದರೂ ಎಷ್ಟು ಪ್ರಯತ್ನ ಪಟ್ಟು ಮಾಡ್ತಾರಲ್ಲ, ಸೊ ಅದಕ್ಕೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಇವ್ರು ಆಟ ಆಡೋದು, ನನಗಿಂತ ಜಾಸ್ತಿ ಪಾಪುಗಳ ಫೋಟೋಸ್ ನೋಡೋದು, ಅವ್ರನ್ನ ಹಂಗೆ ರೆಡಿ ಮಾಡು ಹಿಂಗೆ ರೆಡಿ ಮಾಡು ಅಂತ ಐಡಿಯಾಸ್ ಕೊಡೋದೇ ನಮ್ಮ ಮಮ್ಮಿ ಅಂತ ಹೇಳ್ಬೋದು. ಸೊ ಇವತ್ತು ಯಾವ ಥರ ಮಾಡ್ತೀಯಾ, ನಾಳೆ ಯಾವ ಥರ ಮಾಡ್ತೀಯಾ ಅಂತ ಕೇಳಿ ಅವ್ರು ನನಗಿಂತ ಜಾಸ್ತಿ ಇಂಟ್ರೆಸ್ಟ್ ಅವ್ರಿಗೇನೆ. ಸೊ ಅವ್ರು ಮೋಟಿವೇಟ್ ಮಾಡೋದ್ರಿಂದನೇ ನಾನು ಮಾಡೋ ಅಂಥದ್ದು ಇದೆಲ್ಲನೂ. ಸೊ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಈ ರೀತಿ ಮೋಟಿವೇಟ್ ಮಾಡಿ ಮಾಡಿಸೋವಂಥದ್ದು.
ವ್ಲಾಗ್ನ ಮುಗಿಸ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ನಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.